ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರು ಅಂತಾರೆ. ಎಸ್, ಹೌದು ಕಣ್ರಿ. ಇಲ್ಲಿ ಹೆಣ್ಣು ಕೊಟ್ಟ ಮಾವ ಅಂತಾನೂ ಪರಿಗಣಿಸ್ತಿಲ್ಲ, ಮೊಮ್ಮಗ ತನ್ನ ಸ್ವಂತ ಅಜ್ಜ ಅಂತಾನೂ ಕರುಣೇನೂ ಬರಲಿಲ್ಲ. ಆಸ್ತಿಗೋಸ್ಕರ ಮಾರಕಾಸ್ತ್ರದಿಂದ ಕೊಂದೇ ಬಿಟ್ಟಿದ್ದಾರೆ. ಅಷ್ಟಕ್ಕೂ ಕೊಲೆ ಹೇಗಾಯಿತು? ಪೊಲೀಸ್ ತನಿಖೆ ವೇಳೆ ಏನೆಲ್ಲ ಸತ್ಯ ಸತ್ಯತೆಗಳು ಹೊರಬಿದ್ದಿದೆ? ಬನ್ನಿ, ಇಂಚು ಇಂಚು ಮಾಹಿತಿ ಹೇಳ್ತೀವಿ ಕೇಳಿ. ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ನಿವೃತ್ತ ಶಿಕ್ಷಕ. ತಾನಾಯ್ತು ತನ್ನ ಮನೆ ಕೆಲಸ ಆಯಿತು ಅಂತ ಇದ್ದವರು. ಕೆಲವೊಮ್ಮೆ ತಮ್ಮ ಆತ್ಮೀಯರ ಮನೆಗೆ ತೆರಳಿ ಪುಸ್ತಕ ಓದ್ಕೊಂಡು ಹರಟೆ ಹೊಡ್ಕೊಂಡು ಬರ್ತಾ ಇದ್ರು. ಯಾರ ದ್ವೇಷ ಕಟ್ಟಿಕೊಂಡಿರದ ಶಿಕ್ಷಕ ತನ್ನವರಿಂದಲೇ ಕೊಲೆಯಾಗಿ ಹೋಗಿದ್ದಾರೆ. ಪ್ರಿಯ ಸ್ನೇಹಿತರೆ, ಹೌದು, ಬೆಳ್ತಂಗಡಿ ತಾಲೂಕಿನ ಬೆಳಾಲಿನಲ್ಲಿನ ನಿವೃತ್ತ ಶಿಕ್ಷಕ ಬಾಲಕೃಷ್ಣ ಬಡಕಿಲ್ಲಾಯ ಕೊಲೆಯಾಗಿದ್ದಾರೆ. ಅಷ್ಟಕ್ಕೂ ಹತ್ಯೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ತನ್ನ ಸ್ವಂತ ಮಗಳ ಗಂಡ ಹಾಗೂ ಪ್ರೀತಿಯ ಮೊಮ್ಮಗ. ವಿಪರ್ಯಾಸ ಅಂದ್ರೆ ಈ ಘಟನೆಗೆ ತನ್ನ ಪತಿ ತನ್ನ ಮಗ ಕಾರಣ ಅನ್ನೋ ವಿಚಾರ ಮೃತರ ಮಗಳಿಗೂ ತಿಳಿದಿರಲಿಲ್ಲ. ಬರೀ ಆಸ್ತಿಗೋಸ್ಕರ ಕೊಲೆ ನಡೆದಿತ್ತ? ಈ ಕೊಲೆಯ ಆರೋಪಿ ಕಾಸರಗೋಡು ಮುಳ್ಳೇರಿಯ ನಿವಾಸಿ. ಹೇಳಿಕೊಳ್ಳಿಕ್ಕೆ ಈತ ಕೃಷಿಕ ಜ್ಯೋತಿಷಿ ರಾಘವೇಂದ್ರ ಕೆದಿಲಾಯ ಈತನ ಹೆಸರು. ಮೊಮ್ಮಗ ಮುರಳಿ ಕೃಷ್ಣ. ಇವರಿಬ್ಬರನ್ನ ಪೊಲೀಸರು ಕೆಡ್ಡ ತೋಡಿ ಬಂಧಿಸಿದ್ದಾರೆ. ಊಟ ಮಾಡಿ ಕತ್ತಿ ಬೀಸಿ ಅಟ್ಟಾಡಿಸಿ ಕೊಲೆ. ಕೊಲೆ ಆರೋಪಿಗಳಿಬ್ಬರೂ ಕೂಡ ಆಸ್ತಿ ನೀಡಿಲ್ಲ ಎಂಬ ಕಾರಣಕ್ಕಾಗಿ ಕೋಪಗೊಂಡು ಹತ್ಯೆಗೆ ಯೋಜಿಸಿ ರೂಪಿಸಿ ಬಾಲಕೃಷ್ಣ ಅವರ ಮನೆ ಬೆಳಾಲಿಗೆ ಹೋಗಿದ್ದಾರೆ. ಸಂಚು ತಿಳಿದಿರದ ಬಡ ಮೇಷ್ಟ್ರು ಬಾಲಕೃಷ್ಣ ಭಟ್ರು ಸಹಜವಾಗಿ ಅಳಿಯ ಮೊಮ್ಮಗನಿಗೆ ಬಾಳೆ ಎಲೆಯಲ್ಲಿ ಊಟ ಬಡಿಸಿದ್ದಾರೆ ಕಣ್ರಿ. ನಂತರ ಮೊದಲೇ ಪ್ಲಾನ್ ಮಾಡಿದಂತೆ ಈ ಐನಾತಿ ಕಿಲಾಡಿಗಳು ತಂದಿದ್ದ ಮಾರಕಾಸ್ತ್ರದಿಂದ ಬಾಲಕೃಷ್ಣ ಭಟ್ ಅವರಿಗೆ ಹಿಂದಿನಿಂದ ಕುತ್ತಿಗೆಗೆ ಕಡಿದಿದ್ದಾರೆ. ಈ ವೇಳೆ ತಪ್ಪಿಸಿಕೊಂಡು ಮನೆ ಅಂಗಳಕ್ಕೆ ಬಂದ ಬಡಪಾಯಿ ಮೇಷ್ಟ್ರ ಮೇಲೆ ಮತ್ತೆ ದಾಳಿ ಮಾಡಿ ಕೊಲೆಗೈದು ಪರಾರಿಯಾಗಿದ್ದಾರೆ.
ಇನ್ನು ಕೊಲೆಗಾರರ ಟಾರ್ಗೆಟ್ ಕೇವಲ ಬಾಲಕೃಷ್ಣ ಭಟ್ ಮಾತ್ರವಲ್ವಂತೆ, ಅವರ ಹಿರಿಮಗ ಸುರೇಶ್ ಭಟ್ ಕೂಡ ಎಂಬಂತ ಆಘಾತಕಾರಿ ವಿಚಾರ ವಿಚಾರಣೆಯಿಂದ ಹೊರಬಿದ್ದಿದೆ. ಕಾದು ಕೂತಿದ್ರು ಸುರೇಶ್ ಭಟ್ ಬಾರದೆ ಇದ್ದಿದ್ರಿಂದ ಮನೆಯಲ್ಲಿದ್ದ ಐವತ್ತು ಸಾವಿರದ ಫಿಕ್ಸೆಡ್ ಡೆಪಾಸಿಟ್ ಬಾಂಡ್ ಪೇಪರ್ ಹಾಗೂ ಕೆಲವು ದಾಖಲೆಗಳನ್ನು ತೆಗೆದುಕೊಂಡು ಹೊರಟಿದ್ದಾರೆ ಅನ್ನೋ ವಿಚಾರ ಪೊಲೀಸ್ ತನಿಖೆ ವೇಳೆ ಬಯಲಾಗಿದೆ. ಪಕ್ಕಾ ಕ್ರಿಮಿನಲ್ ಆರೋಪಿ ಇಪ್ಪತ್ತರ ಪೋರ ಮುರಳೀಕೃಷ್ಣ. ಇನ್ನು ಈ ಐನಾತಿ ಮುರಳೀಕೃಷ್ಣ ಗಾಂಜಾ ಹಾಗೂ ಕೊಲೆ ಯತ್ನ ಪ್ರಕರಣದಲ್ಲಿ ಮೊದಲೇ ಆರೋಪಿಯಾಗಿದ್ದ. ಶಾಲೆಗೆ ಹೋಗುವಾಗಲೇ ಶಾಲೆಯಲ್ಲಿ ಸಹಪಾಠಿಗಳಿಗೆ ಬ್ಲೂ ಫಿಲಂ ತೋರಿಸಿ ತಗಲಾಕೊಂಡಿದ್ದ. ನಂತರ ಸಂಚಾಲಕರು ವಿಚಾರಣೆಗೆ ನಡೆಸಿದಾಗ ನಿಮಗೂ ಬೇಕಾದ್ರೆ ಹೇಳಿ ಕೊಡ್ತೇನೆ ಎಂದಿದ್ದ. ಈತ ವಿದ್ಯಾರ್ಥಿಗಳಿಗಾದ್ರೆ ಇಪ್ಪತ್ತು ರೂಪಾಯಿ, ನಿಮಗಾದ್ರೆ ಐವತ್ತು ರೂಪಾಯಿ ಅಂತ ಹೇಳಿದ್ದ ಮಹಾಪಾಪಿ. ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ ಕಾಕಿ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಮಾರ್ಗದರ್ಶನದಲ್ಲಿ ಬಂಟ್ವಾಳ ವಿಭಾಗದ ಖಡಕ್ ಡಿವೈಎಸ್ಪಿ ವಿಜಯ ಪ್ರಸಾದ್ ನೇತೃತ್ವದಲ್ಲಿ circle inspector Nagesh Kadri and team ಈ ಆರೋಪಿಗಳನ್ನ ಬಲೆ ಬೀಸಕ್ಕೂ ಹೊರಟಿತು. ಈ ಕೊಲೆ ಆರೋಪಿಗಳ ಪತ್ತೆಗೆ ಕೆಡ್ಡ ತೋಡಿತು. ಧರ್ಮಸ್ಥಳದ sub inspector Kishore, sub inspector Samarth ಆ ಗಣಿಗೇರ ಹಾಗೂ ಸಿಬ್ಬಂದಿಗಳು ಪತ್ತೆ ಕಾರ್ಯದಲ್ಲಿ ಜೊತೆಯಾದರು. ಆರೋಪಿಗಳ ಪತ್ತೆಗೆ ಟೊಂಕ ಕಟ್ಟಿ ನಿಂತಿತ್ತು ಬೆಳ್ತಂಗಡಿಯ ಪೊಲೀಸರು. ಆ ಹೊತ್ತಿಗೆ ಧರ್ಮಸ್ಥಳದ ಎಸ್ ಕಿಶೋರ್ ಅವರ ಕಣ್ಣಿಗೆ ಬಿದ್ದಂತಹದ್ದೇ ಅದು ಊಟ ಮಾಡಿ ಬಿಸಾಕಿದ ಬಾಳೆ ಎಲೆ. ಆ ಬಾಳೆ ಎಲೆಯ ಜಾಡನ್ನು ಕಂಡುಹಿಡಿದ ಮಂಗಳೂರಿನ ಶ್ವಾನದಳದ ತಂಡ ಸ್ಥಳಕ್ಕೆ ಬಂದಿತ್ತು. ಮಂಗಳೂರಿನಿಂದ ಬಂದ ಶ್ವಾನದಳದ ತಂಡ ಆರೋಪಿಗಳ ಚಲನ ವಲನಗಳನ್ನ ಪತ್ತೆ ಹಚ್ಚಿತು. ಮನೆ ಒಳಗಿನಿಂದ ಹೊರಗೆ ಬಂದಂತ ಶ್ವಾನ ಊಟ ಮಾಡಿ ತೆಂಗಿನ ಮರದ ಬುಡಕ್ಕೆ ಬಿಸಾಡಿದ ಎರಡು ಬಾಳೆ ಎಲೆಗಳ ಕಡೆಗೆ ಸುಳಿವು ನೀಡಿತು. ಬಳಿಕ ಅಲ್ಲಿಂದ ರಸ್ತೆಗೆ ಹೋಗುವ ಬಗ್ಗೆಯೂ ಸುಳಿವು ನೀಡಿತು. ಪೊಲೀಸ್ ಇಲಾಖೆಯ ಶ್ವಾನ ಬ್ರೇವ್ ಪೊಲೀಸರಿಗೆ ಅಲ್ಲಿಯೇ ಮೊದಲ ಸುಳಿವು ಕೊಟ್ಟಿತ್ತು. ಇನ್ನು ಸಿಸಿ ಕ್ಯಾಮರಾದ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಆರೋಪಿಗಳ ಬಗ್ಗೆ ಒಂದೊಂದಾಗಿಯೇ ಸುಳಿವು ಸಿಗ್ತಾ ಹೋಯಿತು. ಪರಿಣಾಮ ಖಡಕ್ ಕಾಕಿ ತಂಡದ ಬಳೆಗೆ ಪಾಪಿ ಅಳಿಯ, ಮಹಾಪಾಪಿ ಮೊಮ್ಮಗ ಅತಿಥಿಗಳಾಗಿ ಸಿಕ್ಕಿಬಿದ್ರು. ಪ್ರಿಯ ಸ್ನೇಹಿತರೆ, ಅದೇನೇ ಇರಲಿ, ಆಸ್ತಿಗೋಸ್ಕರ ಸ್ವಂತದವರನ್ನೇ ಕೊಲೆ ಮಾಡೋದು ಎಷ್ಟು ಸರಿ? ಹೋದ ಜೀವ ಮತ್ತೆ ಬರುತ್ತೇನ್ರಿ? ಅಥವಾ ಸಿಕ್ಕಿ ಬಿದ್ದ ಮೇಲೆ ಆ ಆಸ್ತಿ ಅನುಭವಿಸಕ್ಕಾಗತ್ತಾ? ಇನ್ನೂ ಮುಂದುವರೆದ್ರು ಸ್ಥಳೀಯರು ಹೇಳೋ ಒಂದ್ ಮಾತಿದೆ, ಹಾಗೆ ಬಿಟ್ಟಿದ್ರೆ ಬಡಪಾಯಿ ಮಹೇಶ್ರು ಬೇಡ ಬಿಡಿ, ಸಭ್ಯತೆ ಅಲ್ಲ. ಎನಿವೇಸ್, ಇದಿಷ್ಟು ಪೊಲೀಸರು ಭೇದಿಸಿದ ಬೆಳಾಲಿನ murder mystery. Signing off. Thank you very much. ನಮಸ್ಕಾರ ಕಣ್ರಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.